ವೀಕ್ಷಕರೇ ನಮಸ್ಕಾರ. jeeth media network YouTube ವಾಹಿನಿಯ ವಿಶೇಷ ವಿಡಿಯೋ ನೋಡೋದಕ್ಕೆ ನಿಮಗೆಲ್ಲ ಸ್ವಾಗತ. ಎಷ್ಟೇ ದುಡ್ಡು ಮಾಡಿದ್ರೂ ಕೈಯಲ್ಲಿ ಹಣ ನಿಲ್ತಾ ಇಲ್ವಾ? ನಿಮ್ಮ ಜೇಬಲ್ಲಿ ದಿನಕ್ಕೆ ಹತ್ತು ಸಾವಿರ ಇರಬೇಕು ಅನ್ನೋ ಕನಸಿದೆಯಾ? ಇದು ಸಾಧ್ಯ. ಈ ಉಪಾಯ ಮಾಡಿ ನೋಡಿ ಅನ್ನೋ ರಹಸ್ಯದ ಮಾಹಿತಿಯನ್ನ ಈ ವಿಡಿಯೋದಲ್ಲಿ ನಿಮ್ಗೆ ಹೇಳ್ತೀನಿ ನೋಡಿ. ಈ ವಿಡಿಯೋಗೆ ಈಗಲೇ ಒಂದು ಲೈಕ್ ಕೊಟ್ಟು ವಿಡಿಯೋ ಕೆಳಗೆ ಓಂ ಶ್ರೀ ರಾಘವೇಂದ್ರಾಯ ನಮಃ ಅಂತ ಕಮೆಂಟ್ ಮಾಡೋದಕ್ಕೆ ಮರಿಬೇಡಿ. ಹೇಳಿ ಕೇಳಿ ಇದು ಕಾಂಪಿಟೇಷನ್ ಜಮಾನ. ಎಲ್ಲರೂ ಒಬ್ಬರಿಗಿಂತ ಒಬ್ರು ಚೆನ್ನಾಗಿರ್ಬೇಕು ಅಂತ ಕಾಂಪಿಟೇಷನ್ನಿಂದ ದುಡಿಯೋ ಕಾಲ ಇದು. ಒಬ್ಬ ಚೆನ್ನಾಗಿರೋ ಮೊಬೈಲ್ ಫೋನ್ ತಗೊಂಡ ಅಂದ್ರೆ ಇನ್ನೊಬ್ಬ ನಾನು ಅವನಿಗಿಂತ ಕಾಸ್ಟ್ಲಿ ಮೊಬೈಲ್ ತಗೋಬೇಕು ಅನ್ನೋದು ಸಹಜವಾಗಿಯೇ ಅವನಿಗೆ ಆಲೋಚನೆ ಬರುತ್ತೆ. ಎಲ್ರೂ ಕಷ್ಟಪಟ್ಟು ಕೆಲಸ ಮಾಡ್ತಾರೆ, ಕೈಯಲ್ಲಿ ಹಣ ಉಳಿಬೇಕು, ಜೀವನ ಚೆನ್ನಾಗಿರ್ಬೇಕು ಅನ್ನೋದೇ ಎಲ್ಲರ ಆಸೆ ಆಗಿರುತ್ತೆ. ಆದ್ರೆ ಏನ್ ಮಾಡೋದು ಹೇಳಿ, ಲಕ್ಷ್ಮಿ ಚಂಚಲೆ, ಹಣ ಕೈಯಲ್ಲಿ ನಿಲ್ಲೋದೇ ಇಲ್ವಲ್ಲ. ಹಣ ಹಿಂಗ್ ಬರುತ್ತೆ ಹಂಗ್ ಹೋಗುತ್ತೆ. ಸ್ಯಾಲ್ರಿ ಬಂತು ಅನ್ನೋಷ್ಟ್ರಲ್ಲೇ ಹತ್ತು ನಿಮಿಷದಲ್ಲೇ E M I, school fees, ಮನೆ ಖರ್ಚು, ಅದು ಇದು ಅಂತ ಫಟ್ ಅಂತ ಖರ್ಚಾಗ್ ಹೋಗುತ್ತೆ. ಹಾಗಾದ್ರೆ ಇಷ್ಟೇನಾ ಜೀವನ ಅನ್ಸ್ಬಿಡುತ್ತೆ. ಚಿಂತೆ ಬೇಡ, ಈ ವಿಡಿಯೋದಲ್ಲಿ ನಾನು ನಿಮಗೆ ಸಾವಿರಾರು ವರ್ಷಗಳ ಅತಿ ಪುರಾತನ ರಹಸ್ಯ ಹೇಳಿಕೊಡ್ತೀನಿ. ಅದನ್ನ ಪಾಲಿಸಿದ್ದೇ ಆದಲ್ಲಿ ದಿನಕ್ಕೆ ಹತ್ತು ಸಾವಿರ ನಿಮ್ಮ ಜೇಬಲ್ಲಿರುತ್ತೆ. ಲಕ್ಷ್ಮಿ ನಿಮ್ಮನ್ನ ಹಾಗೂ ನಿಮ್ಮ ಮನೆಯನ್ನ ಬಿಟ್ಟು ಹೋಗೋದೇ ಇಲ್ಲ. ಆದ್ರೆ ಆ ರಹಸ್ಯ ತಿಳಿಬೇಕು ಅಂದ್ರೆ ಈ ವಿಡಿಯೋನ ಕೊನೆಯವರೆಗೂ ಸ್ಕಿಪ್ ಮಾಡದೆ ನೋಡಿ. ಜೀವನದಲ್ಲಿ ಮೇಲಿಂದ ಮೇಲೆ ಕಷ್ಟಗಳು ಬರ್ತಾ ಇದ್ರೆ ತಲೆ ಓಡೋದನ್ನೇ ನಿಲ್ಸ್ಬಿಡುತ್ತೆ. ಮುಂದೆ ಏನ್ ಮಾಡೋದು, ಯಾವ ರೀತಿ ಸಮಸ್ಯೆ ಬಗೆಹರಿಸೋದು ಅನ್ನೋ ಆಲೋಚನೆಯಲ್ಲೇ ಮೈಂಡ್ ಬ್ಲ್ಯಾಂಕ್ ಆಗುತ್ತೆ. ಜೀವನಕ್ಕೆ ಬಂದ ಬೆಟ್ಟದಂತಹ ಕಷ್ಟಗಳನ್ನ ಮಂಜಿನಂತೆ ಕರಗಿಸೋ ಉಪಾಯ ಹೇಳ್ತೀನಿ ನೋಡಿ. ಇದನ್ನ ಮಾಡೋದ್ರಿಂದ ನಿಮ್ಮ ಎಲ್ಲ ಶಾರೀರಿಕ, ಮಾನಸಿಕ, ಅಷ್ಟೇ ಯಾಕೆ ಹಣದ ಸಮಸ್ಯೆಗಳು ಕೂಡ ಕ್ಷಣ ಮಾತ್ರದಲ್ಲಿ ನಿವಾರಣೆಯಾಗುತ್ತೆ. ಒಟ್ಟಿನಲ್ಲಿ ಜೀವನ ಪರ್ಯಂತ ನಿಮಗೆ ಸಮಸ್ಯೆಗಳೇ ಇರೋದಿಲ್ಲ. ಅದಕ್ಕಾಗಿ ನೀವೇನು ಮಂತ್ರ ಹೇಳ್ಬೇಕಾಗಿಲ್ಲ, ತಂತ್ರನೂ ಮಾಡಬೇಕಾಗಿಲ್ಲ, ಅಷ್ಟೇ ಅಲ್ಲ ಯಾವುದೇ ಪೂಜೆ ಮಾಡೋ ಅವಶ್ಯಕತೆನೂ ಇಲ್ಲ. ಈ ಉಪಾಯವನ್ನ ಸ್ವತಃ ನೀವೇ ಮಾಡ್ಬೇಕು. ಆದ್ರೆ ಇದನ್ನ ಮಾಡೋದಾದ್ರೆ ಯಾರಿಗೂ ಹೇಳದೆ ಗುಟ್ಟಾಗಿ ಮಾಡ್ಬೇಕು ಅನ್ನೋದು ಮಾತ್ರ ನೆನಪಿರ್ಲಿ. ನಾವಿಲ್ಲಿ ಹೇಳ್ತಿರೋ ಉಪಾಯವನ್ನ ನಿಮಗೆ ಇಲ್ಲಿಯವರೆಗೂ ಯಾರೂ ಹೇಳಿರೋದಕ್ಕೂ ಸಾಧ್ಯವಿಲ್ಲ. ನೀವು ಗೂಗಲ್ನಲ್ಲಿ ಸರ್ಚ್ ಮಾಡಿದ್ರೂ ಇಷ್ಟೊಂದು ಸರಳ ಜೊತೆಗೆ ಪವರ್ಫುಲ್ ಆಗಿರೋ ಉಪಾಯ ಸಿಗೋದಿಲ್ಲ. ನಾವು ಹೇಳ್ತಿರೋದು ಅತ್ಯಂತ ಸುಲಭ ಸರಳ ಹಾಗೂ ಅಂದುಕೊಂಡಿದ್ದೆಲ್ಲ ಹಂಡ್ರೆಡ್ ಪರ್ಸೆಂಟ್ ಕೈ ಸೇರುವಂತೆ ಮಾಡೋ, ಹಣ ನಿಮ್ಮತ್ತ ನದಿಯಂತೆ ಹರಿದು ಬರುವಂತೆ ಮಾಡೋ ಉಪಾಯ. ಹಾಗಿದ್ರೆ ಆ ಉಪಾಯ ಯಾವುದು ಅನ್ನೋದು ನೋಡೋಣ. ಈ ಕೆಲಸವನ್ನ ನೀವು ಯಾವುದೋ ಒಂದು ದಿನ ಮಾಡೋ ಹಾಗಿಲ್ಲ. ನಿಮಗೆ ಹಂಡ್ರೆಡ್ ಪರ್ಸೆಂಟ್ ರಿಸಲ್ಟ್ ಬೇಕು ಅಂದ್ರೆ ಈ ಮ್ಯಾಜಿಕಲ್ ಉಪಾಯವನ್ನ ನೀವು ಮಂಗಳವಾರದ ದಿನದಂದೇ ಮಾಡಬೇಕು. ಮಂಗಳವಾರವೇ ಯಾಕೆ ಮಾಡಬೇಕು ಅನ್ನೋದನ್ನ ಮುಂದೆ ಹೇಳ್ತೀವಿ. ಅದಕ್ಕೂ ಮುನ್ನ ಮಂಗಳವಾರ ನೀವು ಮಾಡಬೇಕಾದ ಉಪಾಯ ಏನು ಅನ್ನೋದನ್ನ ನೋಟ್ ಮಾಡ್ಕೊಳ್ಳಿ. ಮಂಗಳವಾರ ಮುಂಜಾನೆ ಸೂರ್ಯೋದಯಕ್ಕೂ ಮುನ್ನ ಎದ್ದು ಸ್ನಾನ ಮಾಡಿ ಫ್ರೆಶ್ ಆಗಿ ಈ ಉಪಾಯ ಮಾಡೋದಕ್ಕೆ ನಿಮಗೆ ಒಂದು ಚಮಚ ಕುಂಕುಮ ಬೇಕು. ಅದನ್ನ ಮೇಲಿಂದ ಕೆಳಗೆ ಅಂದ್ರೆ ಅಡಿಯಿಂದ ಮುಡಿಯವರೆಗೂ ದೃಷ್ಟಿ ತೆಗೆಯುವಂತೆ ನಾಲ್ಕು ಬಾರಿ ಶ್ರದ್ಧೆಯಿಂದ ಎಳೆ ತೆಗೆದುಕೊಳ್ಳಿ. ಇದನ್ನ ಮಾಡುವಾಗ ನಿಮ್ಮ ಕಷ್ಟ ದೂರಾಗಿ ಸಂಪತ್ತು ಕೈ ಸೇರುವಂತೆ ಪ್ರಾರ್ಥಿಸಬೇಕು. ಬಳಿಕ ಈ ಕುಂಕುಮವನ್ನ ಓಂ ಹಂ ಹನುಮತೆ ನಮಃ ಎನ್ನುವ ಹನುಮಂತನ ಮಂತ್ರವನ್ನ ಜಪಿಸುತ್ತಾ ಯಾವುದೋ ಒಂದು ನದಿಯ ನೀರಿನಲ್ಲಿ ವಿಸರ್ಜನೆ ಮಾಡಬೇಕು. ಹೀಗೆ ಮಾಡೋದ್ರಿಂದ ನಿಮ್ಮ ಎಲ್ಲಾ ಸಮಸ್ಯೆಗಳು ನೀರಿನಂತೆ ಕರಗಿ ಹೋಗುತ್ತೆ. ಮಾನಸಿಕ ಸಮಸ್ಯೆ, ಶಾರೀರಿಕ ಸಮಸ್ಯೆ, ಆರ್ಥಿಕ ಸಮಸ್ಯೆ ಕೂಡ ನೀವು ಅಂದ್ಕೊಳ್ಳೋದಕ್ಕೂ ಮೊದಲೇ ಬಗೆಹರಿಯುತ್ತೆ. ಹಣದ ಸಮಸ್ಯೆ ಬಗೆಹರಿಸೋ ಎಲ್ಲಾ ದಾರಿಗಳು ಮುಚ್ಚಿ ಹೋಗಿದ್ರೂ ಈ ಒಂದು ಪುಟ್ಟ ಉಪಾಯದಿಂದ ಹಣ ಮಾಡೋ ದಾರಿ ತೆರೆದುಕೊಳ್ಳುತ್ತೆ. ಇದರಿಂದ ಜೀವನದಲ್ಲಿ ನೆಮ್ಮದಿಯಾಗಿ ಬದುಕೋದಕ್ಕೆ ಸಾಧ್ಯವಾಗುತ್ತೆ. ಅಷ್ಟೇ ಯಾಕೆ, ನಿಮ್ಮ ಮೇಲೆ ಯಾರಾದ್ರೂ ತಂತ್ರಗಳನ್ನ ಪ್ರಯೋಗಿಸಿದ್ರೂ ಅದು ಕೂಡ ನಿಮಗೆ ತಟ್ಟದಂತೆ ಮರೆಯಾಗುತ್ತೆ. ಒಂದ್ಸಲ ಟ್ರೈ ಮಾಡಿ, ನಿಮ್ಮ ಜೀವನದಲ್ಲಿ ಆಗೋ ಬದಲಾವಣೆಗೆ ನೀವೇ ಅಚ್ಚರಿ ಪಟ್ಕೊಳ್ತೀರಾ ನೋಡಿ. ಇದು ಒಂದು ಉಪಾಯ ಆದ್ರೆ ಇನ್ನೊಂದು ಸರಳ ಉಪಾಯ ಕೂಡ ಇದೆ, ಅದನ್ನು ಹೇಳ್ತೀನಿ ನೋಡಿ. ಅದನ್ನ ನೀವು ಮಾಡಿದ್ರಿ ಅಂದ್ರೆ ಹಣ ದಿಢೀರ್ ಆಗಿ ಕೈ ಸೇರೋ ಮೂಲಕ ನಿಮ್ಮೆಲ್ಲ ಸಮಸ್ಯೆ ದೂರವಾಗಿ ಜೀವನವನ್ನ ರಾಜನಂತೆ ನೆಮ್ಮದಿಯಾಗಿ ಆರಾಮವಾಗಿ ಸಾಗಿಸೋದಕ್ಕೆ ಸಾಧ್ಯವಾಗುತ್ತೆ. ಜೀವನದಲ್ಲಿ ಮುಖ್ಯವಾಗಿ ಬೇಕಾಗಿರೋದೇ ನೆಮ್ಮದಿನೇ ಅಲ್ವಾ? ಹಾಗಿದ್ರೆ ಆ ಮತ್ತೊಂದು ಉಪಾಯ ಯಾವುದು ಅನ್ನೋದನ್ನ ತಿಳಿಯೋಣ. ಒಂದು ಕಪ್ ಹಾಲಿಗೆ ಎರಡು ತುಳಸಿ ಎಲೆಯನ್ನ ಹಾಕಿ ಅದನ್ನ ದೊನ್ನೆ ಎಲೆಯ ತಟ್ಟೆ ಇರುತ್ತೆ ಅಲ್ವಾ, ಅದರಲ್ಲಿ ಹಾಕಿ ಅರಳಿ ಮರದ ಕೆಳಗೆ ಇಟ್ಟು ಭಕ್ತಿಯಿಂದ ನಿಮ್ಮ ಮನೋಕಾಮನೆಗಳನ್ನ ಹೇಳ್ಬೇಕು. ಅರಳಿ ಮರದ ಬಳಿ ದೀಪ ಹಚ್ಚಿಟ್ಟ ಬಳಿಕ ಮರಕ್ಕೆ ಮೂರು, ಐದು ಹೀಗೆ ಬೆಸ ಸಂಖ್ಯೆಯಲ್ಲಿ ಪ್ರದಕ್ಷಿಣೆ ಹಾಕಬೇಕು. ಈ ಕೆಲಸವನ್ನ ಸಹ ಮಂಗಳವಾರದ ದಿನ ಮಾಡಿದ್ರೇನೆ ಅದರಿಂದ ಶುಭ ಫಲ ಸಿಗುತ್ತೆ. ಇದರಿಂದ ನಿಮ್ಮ ಸಮಸ್ಯೆ ದೂರವಾಗುತ್ತೆ. ಹಣ ಸಂಪಾದಿಸಬೇಕು ಅಂದ್ರೂನು, ಹಣದ ಸಮಸ್ಯೆ ಬಗೆಹರಿಸಬೇಕು ಅಂತ ಅಂದ್ರೂನು ಈ ಉಪಾಯ ಮಾಡಿ. ಅರಳಿ ಮರದ ಮುಂದೆ ನಿಮ್ಮ ಬೇಡಿಕೆಯನ್ನ ಇಡಿ. ಇದರಿಂದ ಅರಳಿ ಮರದಲ್ಲಿರೋ ಎಲ್ಲಾ ದೇವತೆಗಳು ಸಮಸ್ಯೆಯನ್ನ ಪರಿಹರಿಸ್ತಾರೆ. ಜೊತೆಗೆ ಹಣದ ಎಲ್ಲಾ ಸಮಸ್ಯೆಗಳನ್ನ ನಿವಾರಿಸ್ತಾರೆ. ಯಾವುದೇ ಮಾನಸಿಕ ಸಮಸ್ಯೆ ಇದ್ರೂ ಸಹ ಈ ಒಂದು ಸಣ್ಣ ಉಪಾಯದಿಂದ ಅದು ಕೂಡ ಬಗೆಹರಿಯುತ್ತೆ.
ಜೇಬಲ್ಲಿ ಜಣ ಜಣ ಕಾಂಚಾಣ ಸದಾ ಇರ್ಬೇಕು ಅಂತ ಅಂದ್ರೆ ಈ ಸರಳ ಉಪಾಯ ಮಾಡ್ಕೊಳ್ಳಿ. ಇದನ್ನ ಕೂಡ ನೀವು ಮಂಗಳವಾರದಂದೇ ಮಾಡ್ಬೇಕು. ಯಾಕಂದ್ರೆ ಮಂಗಳವಾರ ಶ್ರೇಷ್ಠ ದಿನವಾಗಿರೋದ್ರಿಂದ ಈ ದಿನ ನೀವು ಮಾಡಿದ ಕಾರ್ಯಗಳು ಶುಭ ಫಲವನ್ನೇ ತರುತ್ತೆ. ಈ ದಿನ ನೀವು ಕೆಂಪು ಬಣ್ಣದ ಚಪ್ಪಲಿ ಖರೀದಿಸಿ ಅದನ್ನ ಯಾರಿಗಾದ್ರೂ ದಾನ ಮಾಡಿ. ಯಾರಿಗಾದ್ರೂ ಅಂದ್ರೆ ಎಲ್ಲ ಇರೋರಿಗೆ ಖಂಡಿತ ಅಲ್ಲ. ಯಾವ ವ್ಯಕ್ತಿ ಚಪ್ಪಲ್ ಧರಿಸದೆ ಬರಿಗಾಲಿನಲ್ಲಿ ಓಡಾಡ್ತಿರ್ತಾನೋ ಅಂಥವರಿಗೆ ಕೆಂಪು ಚಪ್ಪಲ್, ಶೂ ಅವರಿಗೇನು ಬೇಕೋ ಅದನ್ನ ದಾನ ಮಾಡಿ. ಇದರಿಂದ ಹಣ ನಿಮ್ಮತ್ತ ಶೀಘ್ರದಲ್ಲೇ ಹರಿದು ಬರುತ್ತೆ. ಅಷ್ಟೇ ಅಲ್ಲ, ಹಣ ಮಾಡೋ ಎಲ್ಲ ದಾರಿಯೂ ತೆರೆದುಕೊಳ್ಳುತ್ತೆ. ಮಂಗಳವಾರ ಬಡ ಜನರಿಗೆ ಕೆಂಪು ಬಣ್ಣದ ಚಪ್ಪಲ್ ದಾನ ಮಾಡೋದ್ರಿಂದ ಮಂಗಳ ದೋಷ ನಿವಾರಣೆಯಾಗುತ್ತೆ. ಮಂಗಳನ ಕೃಪೆ ಇಲ್ಲ ಅಂದ್ರೆ ಮನೆಯಲ್ಲಿ ಶುಭ ಕಾರ್ಯ ನಡೆಯೋದಕ್ಕೆ ಸಾಧ್ಯವೇ? ಖಂಡಿತ ಇಲ್ಲ. ಮಂಗಳನನ್ನ ಸಂತೋಷವಾಗಿಡಬೇಕು ಅಂದ್ರೆ ಈ ಉಪಾಯವನ್ನ ಮಾಡ್ಲೇಬೇಕು. ಅಷ್ಟೇ ಅಲ್ಲ, ಮಂಗಳವಾರ ಈ ಕೆಲಸ ಮಾಡಿದ್ರೆ ಹನುಮಂತನು ಸಂತೋಷಗೊಳ್ತಾನೆ. ಇದರಿಂದ ನಿಮ್ಮ ಬೇಡಿಕೆಗಳನ್ನ ಖಂಡಿತವಾಗಿಯೂ ಈಡೇರಿಸ್ತಾನೆ ಈ ರಾಮಬಂಟ ಹನುಮ. ನಿರ್ಗತಿಕರಿಗೆ ಮಂಗಳವಾರದ ದಿನ ನೀವು ಸಹಾಯ ಮಾಡಿದ್ರಿ ಅಂದ್ರೆ ಮಂಗಳನು ಖುಷಿ ಪಡ್ತಾನೆ, ಆಂಜನೇಯನಿಗೂ ಖುಷಿ. ಎಲ್ಲಾ ದೇವತೆಗಳು ಖುಷಿಯಾಗಿದ್ರೆ ನಿಮ್ಮ ಮನೆಯ ಮೇಲೆ ದೇವರುಗಳ ಆಶೀರ್ವಾದ ಇದ್ದೇ ಇರುತ್ತೆ. ಹಾಗಾಗಿ ಮನೆಯಲ್ಲಿ ಎಲ್ಲರೂ ಸಂತೋಷವಾಗಿ ನೆಮ್ಮದಿಯಾಗಿ ಇರೋದಕ್ಕೆ ಸಾಧ್ಯವಾಗುತ್ತೆ. ಎಲ್ಲಾ ರೀತಿಯ ನಕಾರಾತ್ಮಕತೆ ಮನೆಯಿಂದ ದೂರವಾಗುತ್ತೆ. ಜೊತೆಗೆ ಎಲ್ಲಾ ರೀತಿಯ ಸಂಪತ್ತಿನಿಂದ ನಿಮ್ಮ ಮನೆ ತುಂಬಿರುತ್ತೆ. ಆದ್ರೆ ಈ ಎಲ್ಲ ಉಪಾಯವನ್ನ ಯಾರಿಗೂ ಹೇಳದೆ ಸೀಕ್ರೆಟ್ ಆಗಿ ಮಾಡೋದನ್ನ ಮಾತ್ರ ಮರಿಬೇಡಿ.